Hi everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಗುರುವಾರ ಆಗಿರೋದ್ರಿಂದ ನಾನು ಮತ್ತು ಕಾಶ್ವಿ ಇದಕ್ಕೆ ಬಂದಿದ್ದೀವಿ, ರಾಯರ ಮಠಕ್ಕೆ ಬಂದಿದ್ದೀವಿ. ಇವತ್ತು ವೆದರ್ ಸ್ವಲ್ಪ ಮೋಡ ಇದೆ, ಅಷ್ಟೊಂದು ಬಿಸಿಲೇನಿಲ್ಲ.
ರಾಯರ ಮಠದ ಹತ್ರ ಬಂದು ತಲುಪಿದ್ವಿ. ಇವಾಗ ತುಳಸಿ ಮಾಲೆಯನ್ನು ತಗೋಬೇಕು.
ಹತ್ತು ರೂಪಾಯಿ ಕೊಡಿ.
ನಿಜ ಹೇಳಬೇಕಂದ್ರೆ ನಾನು ರಾಯರ ಮಠಕ್ಕೆ ಯಾವಾಗಲಾದರೂ ಒಂದ್ಸಲ ಹೋಗ್ತಿದ್ದೆ, ಬಟ್ ಇವಾಗ ಥರ್ಸ್ಡೇ ಬಂದರೆ ಸಾಕು, ಪ್ರತಿ ಥರ್ಸ್ಡೇನೂ ಹೋಗಬೇಕು ಅನಿಸುತ್ತೆ. ಸೊ ತುಂಬ ಖುಷಿ ಆಗುತ್ತೆ ಅಲ್ಲಿಗೆ ಹೋದಾಗ. ಹಾಗೆಯೇ ಇವಾಗ ನಾವು ಹೋದಾಗ ಪೂಜೆ ನಡೀತಾ ಇತ್ತು. ರಾಯರ ಮಠಕ್ಕೆ ಹೋಗೋಕ್ಕಿಂತ ಮುಂಚೆ ಬೆಳಿಗ್ಗೆ ಏನೆಲ್ಲ ಕೆಲಸಗಳು ಆಯಿತು ಅಂತ ತೋರಿಸ್ತೀನಿ. ಹಾಗೆಯೇ ನಾನು ವಾಯ್ಸ್ ಸ್ವಲ್ಪ ಚೇಂಜ್ ಕೇಳಿಸ್ತಾ ಇರ್ಬೋದು, ಯಾಕಂದರೆ ಕೋಲ್ಡ್ ಆಗಿದೆ. ಸೊ ಬೆಳಿಗ್ಗೆ ಎದ್ದು ಅಫ್ಕೋರ್ಸ್ ಪೂಜೆಯನ್ನು ಮಾಡಲೇಬೇಕು. ಫಸ್ಟ್ ಪೂಜೆಯನ್ನು ಮಾಡಿದರೆ ಮನಸ್ಸಿಗೆ ಏನೋ ಒಂಥರ ಖುಷಿ ಆಗುತ್ತಲ್ವ, ಹಾಗಾಗಿ ಅದು ರೂಢಿಯಾಗಿದೆ. ಬೆಳಿಗ್ಗೆ ಪೂಜೆ ಆಗಿಬಿಟ್ರೆ ಸಮಾಧಾನ ಅನಿಸುತ್ತೆ. ಸೊ ಪೂಜೆ ಎಲ್ಲ ಮುಗೀತು ಇವಾಗ. ಆ್ಯಕ್ಚುಲಿ ನಾನು ಥರ್ಸ್ಡೇ ಮಾಡಿದ ವಿಡಿಯೋ ಇದೆಲ್ಲ, ಬಟ್ ತುಂಬ ಕೋಲ್ಡ್ ಇರೋದ್ರಿಂದ ಮಾತಾಡೋಕ್ಕೂ ಆಗ್ತಿರ್ಲಿಲ್ಲ, ಮೂಗೆಲ್ಲ ಬ್ಲಾಕ್ ಆಗಿಬಿಟ್ಟಿತ್ತು. ಹಾಗಾಗಿ ಇವತ್ತು ವಾಯ್ಸ್ ಓವರ್ ಕೊಟ್ಟು ನಾನು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಬ್ರೇಕ್ಫಾಸ್ಟ್ಗೆ ದೋಸೆ ಇತ್ತು. ದೋಸೆಗೆ ತುಪ್ಪ ಹಾಕಿ ಮಾಡಿದರೆ ಏನೋ ಒಂಥರ ಟೇಸ್ಟ್ ಬರುತ್ತಲ್ವ, ಹಾಗಾಗಿ ತುಪ್ಪವನ್ನು ಹಾಕಿ ದೋಸೆ ಮಾಡಿದ್ದು. ನೆಕ್ಸ್ಟು ಬೀನ್ಸ್ ಪಲ್ಯ. ಬ್ರೇಕ್ಫಾಸ್ಟ್ ಎಲ್ಲ ಮುಗಿಬೇಕಂದ್ರೆ ಏಯ್ಟ್ ತರ್ಟಿ ಆಗಿತ್ತು. ನೆಕ್ಸ್ಟು ಏಯ್ಟ್ ತರ್ಟಿಯಿಂದ ನೈನ್ ಓ ಕ್ಲಾಕ್ ಒಳಗಡೆ ನಾನು ಇಂಡೋರ್ ಪ್ಲಾಂಟ್ಗಳಿಗೆಲ್ಲ ನೀರು ಹಾಕ್ಕೊಂಡೆ. ಹಾಗೆಯೇ ಸ್ವಲ್ಪ ತರಕಾರಿ ಎಲ್ಲ ಕಟ್ ಮಾಡಿ ಮಸಾಲೆ ಎಲ್ಲ ರುಬ್ಬಿಟ್ಟಿದ್ದೀನಿ. ಒಂದು ಹತ್ತು ಗಂಟೆ ಟೈಮಲ್ಲಿ ಇದನ್ನು ಮಾಡಬೇಕು, ಸಾಂಬಾರು ಮತ್ತು ರೈಸನ್ನೆಲ್ಲ ಮಾಡಬೇಕು. ಸೊ ತುಂಬ ಚಳಿ ಇರೋದ್ರಿಂದ ಸ್ವಲ್ಪ ಹೊತ್ತು ಟೆರೆಸ್ ಮೇಲೆ ಹೋದ್ವಿ, ನಾನು, ಕಾಶ್ವಿ ಮತ್ತು ಕುಕ್ಕಿ ಎಲ್ಲರೂ ಸೇರಿ. ಕುಕ್ಕಿ ಕೊಡು ಮಗ, ಕುಕ್ಕಿಗೆ ಪಾಪ ಕುಕ್ಕಿ ಕೊಡು. ಹಾಂ, ಕುಕ್ಕಿ ಕಾಶ್ವಿನ ಬಿಟ್ಟಿರಲ್ಲ, ಕಾಶ್ವಿ ಕುಕ್ಕಿನ ಬಿಟ್ಟಿರಲ್ಲ, ಆ ಥರ ಅವರಿಬ್ಬರು ಡೈಲಿ. ಮನೆ ಒಳಗೂ ಕೂಡ ಅಷ್ಟೇ. ಕಾಶ್ವಿ ನೋಡಿ ಏನೋ ಹೂ ತಗೊಂಡು ಕುಕ್ಕಿಗೆ ತಿನ್ನಿಸ್ತಾ ಇದ್ದಾಳೆ. ಪಾಪ ಕುಕ್ಕಿ ಎಲ್ಲಿಂದ ತಿನ್ನಬೇಕು.
ಕಾಶ್ವಿ ನೋಡಿ ಇಲ್ಲಿ ಕಿತಾಪತಿ ಮಾಡ್ತಾ ಇದ್ದಾಳೆ. ಆಲ್ಮೋಸ್ಟ್ ಆಗಿ ಎಲ್ಲ ಮಕ್ಕಳು ಹಾಗೆ ಅನ್ಕೋತೀನಿ ಕಾಲು ಬರೋ ಟೈಮಲ್ಲಿ. ಅವಳಿಗೂ ಕೂಡ ಅಷ್ಟೇ. ಸೋಲಾರ್ ಟ್ಯೂಬ್ ಇದೆಯಲ್ವಾ, ಅದ್ರ ಕೆಳಗೆ ಸ್ಟ್ಯಾಂಡ್ ಈ ರೀತಿ ಹಾಕಿರ್ತಾರಲ್ವ, ಸೊ ಅದ್ರ ಮೇಲೆ ಅವಳು ದಾಟ್ಕೊಂಡು ಬರ್ತಾ ಇದ್ದಾಳೆ. ಒಂದು ಸ್ಟೆಪ್ಪನ್ನು ದಾಟಿದ ಮೇಲೆ ಅವಳಿಗೆ ಖುಷಿ ಆಯಿತು ಅನ್ಕೋತೀನಿ. ಹಾಗಾಗಿ ಮೂರು ನಾಲ್ಕು ಟೈಮ್ ಆಯಿತು ಅವಳು ಇವಾಗ ಸೊ ದಾಟ್ತಾ ಇರೋದು. ನಾನು ಲಾಸ್ಟಲ್ಲಿ ವಿಡಿಯೋ ಮಾಡಿಕೊಂಡೆ. ಹಾಗೆಯೇ ಫಸ್ಟ್ ಟೈಮ್ ಮಾಡಿದಾಗ ಒಂದೇ ಸೋಲಾರ್ ಕೆಳಗೆ ಈ ಥರ ಬಂದು, ಇವಾಗ ಫಸ್ಟ್ ಆ ಕಡೆ ಒಂದು ಸೋಲಾರ್ ಇದೆ, ಎರಡೂ ಸೋಲಾರ್ ಕೆಳಗಿರೋ ಟ್ಯೂಬ್ನ ಸ್ಟ್ಯಾಂಡ್ನ ದಾಟ್ಕೊಂಡು ಬರ್ತಾ ಇದ್ದಾಳೆ.
ವಾವ್.
ಚಳಿ ತುಂಬ ಇರೋದ್ರಿಂದ ಇವಾಗ ಬಿಸಿಲಲ್ಲೇ ಕೂತ್ಕೋಬೇಕು ಅನ್ಸುತ್ತಲ್ವ, ಹಾಗಾಗಿ ಸ್ವಲ್ಪ ಹೊತ್ತು ಟೆರೆಸ್ ಮೇಲೆ ಇದ್ದು ನಂತರ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಇವಾಗ ಮನೆಗೆ ಹೋಗುವಾಗ ನಾನು ವೆಜಿಟೇಬಲ್ ಸಾಂಬಾರು ರೆಡಿ ಮಾಡಿ ಹೋಗಿದ್ದೆ. ಅದೆಲ್ಲ ವಿಡಿಯೋ ಮಾಡಿರಲಿಲ್ಲ, ಲೇಟ್ ಆಗುತ್ತೆ ಅಂತ. ತುಂಬ ಚೆನ್ನಾಗಿತ್ತು ವೆಜಿಟೇಬಲ್ ಮಿಕ್ಸ್ ವೆಜಿಟೇಬಲ್ ಸಾಂಬಾರು. ಹಾಗೆಯೇ ಇದು ಸಬ್ಬಸಿಗೆ ಪಲ್ಯ ಮತ್ತು ವೈಟ್ ರೈಸ್. ನೆಕ್ಸ್ಟ್ ಇದು ಸಂಜೆ ಟೈಮಲ್ಲಿ ಅಂಗನವಾಡಿಯಲ್ಲಿ ಕೊಡೋ ನಂದಿನಿ ಮಿಲ್ಕ್ ಪೌಡ್ರಿಂದ ಒಂದು ರೆಸಿಪಿಯನ್ನು ಮಾಡೋಣ. ನಾನಿಲ್ಲಿ ಎರಡು ಕಪ್ ಆಗುವಷ್ಟು ಮಿಲ್ಕ್ ಪೌಡ್ರನ್ನ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಈ ರೆಸಿಪಿಯನ್ನು ಮಾಡ್ಕೊಳ್ಳೋದು ತುಂಬ ಈಸಿ. ಒಂದು ಹತ್ತರಿಂದ ಹನ್ನೆರಡು ನಿಮಿಷ ಇದ್ದರೆ ಸಾಕು, ತುಂಬ ಸುಲಭವಾಗಿ ಮಾಡ್ಕೋಬಹುದು. ನೋಡಿ ಇವಾಗ ಚೆನ್ನಾಗಿ ಹುರ್ಕೊಂಡಿದ್ದೀನಿ ನಾನು. ಒಂದು ಮೂರರಿಂದ ನಾಲ್ಕು ನಿಮಿಷ ಇದನ್ನು ಒಂದು ಪ್ಲೇಟಿಗೆ ಹಾಕೋತಾ ಇದ್ದೀನಿ. ಸೇಮ್ ಅದೇ ಕಪ್ಪಲ್ಲಿ ಮುಕ್ಕಾಲು ಕಪ್ ಆಗುವಷ್ಟು ನಾನು ಮಿಲ್ಕನ್ನು ತಗೋತಾ ಇದ್ದೀನಿ. ಸ್ವಲ್ಪ ದಪ್ಪಗಾಗಿರೋ ಮಿಲ್ಕನ್ನು ತಗೋಬೇಕು. ಹಾಗೆಯೇ ಅರ್ಧ ಕಪ್ ಆಗುವಷ್ಟು ಅದೇ ಕಪ್ಪಲ್ಲಿ ಬ್ರೌನ್ ಶುಗರನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಬೆಲ್ಲ ಬೇಕಾದರೆ ಹಾಕೋಬೋದು. ಹಾಗೆಯೇ ಒಂದು ಸ್ಪೂನ್ ಆಗುವಷ್ಟು ತುಪ್ಪವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ನಾವು ಕುದಿಸ್ಬೇಕು.
ಹ್ಮ್.
ಇವಾಗ ನೋಡಿ ಹಾಲು ಕುದೀತಾ ಇದೆ. ಇದಕ್ಕೆ ನಾವು ಇವಾಗ ಹುರಿದಿಟ್ಕೊಂಡಂತಹ ಮಿಲ್ಕ್ ಪೌಡ್ರನ್ನು ಸೇರಿಸಬೇಕು. ಮಿಲ್ಕ್ ಪೌಡರನ್ನು ಸೇರಿಸಿದ ಮೇಲೆ ಈ ರೀತಿಯಾಗಿ ನಾವು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಗಂಟಾಗಲ್ಲ, ಯಾಕಂದರೆ ಚೆನ್ನಾಗಿ ಹುರ್ಕೊಂಡಿದ್ದೀವಲ್ವ, ಹಾಗಾಗಿ. ಬಟ್ ತುಂಬ ಚೆನ್ನಾಗಿ ಇದನ್ನು ನಾವು ಮಿಕ್ಸ್ ಮಾಡ್ತಾ ಇರಬೇಕು. ಸುಮಾರು ಹೊತ್ತು ಮಿಕ್ಸ್ ಮಾಡಬೇಕು. ನಾನಿಲ್ಲಿ ವಿಡಿಯೋ ಲಾಂಗ್ ಆಗುತ್ತೆ ಅಂತ ಅಂದ್ಬಿಟ್ಟು ಜಾಸ್ತಿ ಹೊತ್ತು ತೋರಿಸಿಲ್ಲ. ಸುಮಾರು ಹೊತ್ತಂದರೆ ಒಂದು ಐದರಿಂದ ಏಳು ನಿಮಿಷ ತನಕ ಈ ರೀತಿಯಾಗಿ ನಾವು ತಿರುಗಿಸ್ಕೊಳ್ತಾ ಇರಬೇಕು. ಹಾಗೆಯೇ ಬೇಕಂದರೆ ಮೇಲಿಂದ ಒಂದು ಸ್ಪೂನ್ ಅಥವಾ ಅರ್ಧ ಸ್ಪೂನ್ ಆಗುವಷ್ಟು ತುಪ್ಪವನ್ನು ಹಾಕೋಬೇಕು. ಸೊ ಇದು ನೋಡಿ ಇವಾಗ ಒಂದು ಐದರಿಂದ ಏಳು ನಿಮಿಷ ತನಕ ಆಗಿದೆ. ಸೊ ಚೆನ್ನಾಗಿ ಈ ರೀತಿಯಾಗಿ ಆಗಿದೆ. ನಾವು ಇದಕ್ಕೆ ಪಿಸ್ತಾ, ಗೋಡಂಬಿ, ಬಾದಾಮಿ ಹಾಕೋ ಬದಲು ಈ ರೀತಿಯಾಗಿ ಶೇಂಗಾವನ್ನು ಹುರ್ಕೊಂಡು ಹಾಕಿದ್ರೆ ಅದ್ಭುತವಾದ ಟೇಸ್ಟ್ ಬರುತ್ತೆ. ಸೊ ಕಡಿಮೆ ಖರ್ಚಲ್ಲಿ ಕೂಡ ಆಗುತ್ತೆ. ಹಾಗಾಗಿ ನಾನಿಲ್ಲಿ ಶೇಂಗಾವನ್ನು ಸೇರಿಸ್ತಾ ಇದ್ದೀನಿ. ಮಿಲ್ಕ್ ಪೌಡರ್ನ ಡಾಟ್ ಮಾಡ್ಕೊಂಡಿದ್ದನ್ನು ಈ ರೀತಿಯಾಗಿ ಚೆನ್ನಾಗಿ ನಾದ್ಕೊಬೇಕು. ಒಂದು ಮೂರರಿಂದ ನಾಲ್ಕು ನಿಮಿಷನಾದರೂ ನಾವು ಚೆನ್ನಾಗಿ ನಾದ್ಕೊಂಡ್ರೆ ಚೆನ್ನಾಗಿರುತ್ತೆ ದೂದ್ ಪೇಡ ಮಾಡೋಕ್ಕೆ. ಹಾಗಾಗಿ ನಾನಿಲ್ಲಿ ಈ ರೀತಿಯಾಗಿ ಮಾಡ್ಕೋತಾ ಇದ್ದೀನಿ.
ನೆಕ್ಸ್ಟು ಈ ರೀತಿ ನಾವು ಪಿಜ್ಜಾಗೆ ಮಾಡ್ಕೋತೀವಲ್ವ, ಚಪಾತಿಗೆ ಎಲ್ಲ ಆ ರೀತಿಯಾಗಿ ಮಾಡ್ಕೋಬೇಕು. ಬಟ್ ಸ್ವಲ್ಪ ದಪ್ಪವಾಗಿ ಇರಬೇಕು, ಯಾಕಂದರೆ ಪೇಡ ಮಾಡೋದಲ್ವ, ಹಾಗಾಗಿ. ಸೊ ನೋಡಿ, ನಾನು ಒಂದ್ಸಲ ಮಿಕ್ಸಿಯಲ್ಲಿ ಶೇಂಗಾವನ್ನು ಇದು ಮಾಡಿದ್ದೀನಿ, ತಿರ್ಗಿಸ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ಇದ್ರ ಮೇಲೆ ಹಾಕಿ ಈ ರೀತಿಯಾಗಿ ನಾವು ಸ್ವಲ್ಪ ಪ್ರೆಸ್ ಮಾಡಬೇಕು, ಯಾಕಂದರೆ ಅದಕ್ಕೆ ಹಿಡ್ಕೋಬೇಕಲ್ವ. ಸೊ ಈ ರೀತಿ ಮಾಡಿಕೊಂಡ್ರೆ ಸಾಕು. ಈ ರೀತಿಯಾಗಿ ಮಾಡ್ಕೊಂಡ್ಮೇಲೆ ನಮಗೆ ಯಾವ ರೀತಿ ಶೇಪ್ ಬೇಕು ಆ ರೀತಿಯಾಗಿ ಶೇಪನ್ನು ಮಾಡ್ಕೋಬೋದು. ಚೌಕಾಕಾರವಾಗಿ ಕೂಡ ಮಾಡ್ಕೋಬೋದು, ನೈಫಿಂದ ಕಟ್ ಮಾಡಿ, ಇಲ್ಲಾಂದರೆ ಈ ರೀತಿ ರೌಂಡಾಗಿ ಮಾಡ್ಕೋಬೋದು. ನಾನಿಲ್ಲಿ ಒಂದು ಕ್ಯಾಪನ್ನು ತಗೊಂಡು ಅದರಿಂದ ಈ ರೀತಿಯಾಗಿ ರೌಂಡ್ ರೌಂಡ್ ಶೇಪನ್ನು ಮಾಡ್ಕೋತಾ ಇದ್ದೀನಿ. ಮಕ್ಕಳಿಗಂತೂ ಈ ರೀತಿಯಾಗಿ ಮಾಡಿಕೊಟ್ರೆ ತುಂಬ ಇಷ್ಟ ಆಗುತ್ತೆ, ಯಾಕಂದರೆ ಮಕ್ಕಳಿಗೆ ಹಾಲಂದರೆ ಮತ್ತು ಸ್ವೀಟ್ಸ್ ಅಂದರೆ ತುಂಬ ಇಷ್ಟ ಆಗುತ್ತೆ ಅಲ್ವಾ. ಅದಕ್ಕೇ ನೋಡಿ ಈ ರೀತಿಯಾಗಿ ಬಂದಿದೆ, ತುಂಬ ಚೆನ್ನಾಗಿ ಬರುತ್ತೆ ಈ ರೀತಿ ಕಟ್ ಮಾಡಿಕೊಂಡ್ರೆ. ಇದನ್ನು ಇವಾಗ ಇನ್ನೊಂದು ಪ್ಲೇಟಿಗೆ ಹಾಕೋತಾ ಇದ್ದೀನಿ. ಇದನ್ನು ಸ್ವಲ್ಪ ಹೊತ್ತು ಬಿಡಬೇಕು, ಫ್ರಿಜ್ಜಲ್ಲೇನು ಇಡೋದು ಬೇಡ, ಆಮೇಲೆ ತಾನಾಗಿಯೇ ಗಟ್ಟಿ ಆಗುತ್ತೆ ಇದು. ಉಳಿದಿದ್ದನ್ನು ಅದೇ ರೀತಿಯಾಗಿ ಮಾಡಿ ಮತ್ತೆ ಕಟ್ ಮಾಡ್ಕೋಬೇಕು. ಟೇಸ್ಟು ಎಷ್ಟು ಚೆನ್ನಾಗಿತ್ತು ಅಂದರೆ, ನಾವು ಒರಿಜಿನಲ್ ಆದ ದೂದ್ ಪೇಡ ತಿಂದಾಗ ಯಾವ ರೀತಿ ಇರುತ್ತೆ ಅದೇ ಥರ ಟೇಸ್ಟ್ ಬಂದಿದೆ ನೋಡಿ. ತುಂಬ ಗಟ್ಟಿಯಾಗಿದೆ. ಇವಾಗ ತ್ರೀ ಅವರ್ಸ್ ಬಿಟ್ಟ ಮೇಲೆ ಇದನ್ನು ಕಟ್ ಮಾಡಿದ್ದು. ನೀವು ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.